ಈ ಸಂಚಿಕೆಯ ಶೀರ್ಷಿಕೆ ಸ್ಯಾಂಡಲ್‌ವುಡ್‌ನಿಂದ ಬಾಲಿವುಡ್‌ಗೆ ಹಾರಿದ ಬೆಡಗಿ ಭಾನುರೇಖಾ. ಇವತ್ತಿನ ಈ ಸಂಚಿಕೆ ಭಾನುರೇಖಾ ಗಣೇಶನ್ ಅವರನ್ನು ಕುರಿತಾದದ್ದು. ಈ ಹೆಸರನ್ನು ಕೇಳಿದ್ರೆ ನೀವು ಒಂದು ನಿಮಿಷ ತಲೆ ಕೆರ್ಕೋತೀರೇನೋ, ಯಾರಿದು ಅಂತ. ಆದರೆ ಹಿಂದಿ ಚಿತ್ರರಂಗದ ಒಬ್ಬ ಚಿರ ಯೌವನ ಕಲಾವಿದೆ rekha ಅಂದರೆ ತಕ್ಷಣ ನಿಮಗೆ ನೆನಪಾಗತ್ತೆ. ಹೌದು, ಜೆಮಿನಿ ಗಣೇಶನ್ ತಮಿಳು ಚಿತ್ರರಂಗದ ಒಬ್ಬ ಪ್ರಣಯ ರಾಜ. ಅವರು ಹಾಗೂ ಪುಷ್ಪವಲ್ಲಿಯವರ ಮಗಳಾಗಿ ಜನಿಸಿದಂಥ ಭಾನುರೇಖಾ ದಕ್ಷಿಣ ಭಾರತದಿಂದ ಹಿಂದಿ ಚಿತ್ರರಂಗಕ್ಕೆ ಹೋಗಿ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಒಬ್ಬ ಕಲಾವಿದ. ನೋಡಿ, ಜೆಮಿನಿ ಗಣೇಶನ್ ಅವರು ಎರಡು ಮೂರು ಮದುವೆಗಳನ್ನು ಮಾಡಿಕೊಂಡಿದ್ದರು. ಅದರಲ್ಲಿ ಪುಷ್ಪವಲ್ಲಿ ಅವರು ಕೂಡ ಒಬ್ಬರು. ಹಾಗಾಗಿ ಅವರು ತಮ್ಮ ಮಗಳು ಭಾನುರೇಖಾ ಅವರ ಕಡೆ ಅಷ್ಟಾಗಿ ಗಮನ ಹರಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಇದರಿಂದಾಗಿ rekha ಅವರ ಬಾಲ್ಯ ಜೀವನ ಸ್ವಲ್ಪ ವಿಚಿತ್ರವಾಗಿಯೇ ಸಾಗುತ್ತೆ. ಅವರಿಗೆ ವಿದ್ಯೆಯಲ್ಲಿ ಆಸಕ್ತಿ ಇರೋದಿಲ್ಲ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲೇ ಇಂಟಿ ಗುಟ್ಟು ಎನ್ನುವ ಒಂದು ಚಿತ್ರದಲ್ಲಿ ಬಾಲ ಕಲಾವಿದೆಯಾಗಿ ಅಭಿನಯಿಸಿರ್ತಾರೆ. ಅದೇ ರೀತಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಂಗುಲ ರಾಟ್ನಂ ಚಿತ್ರದಲ್ಲಿ ಕೂಡ ಬಾಲ ಕಲಾವಿದೆಯಾಗಿ ಅಭಿನಯಿಸಿರ್ತಾರೆ. ಈ ಚಿತ್ರಗಳಲ್ಲಿ ಅಭಿನಯಿಸುವ ಪ್ರವೃತ್ತಿ ಆರಂಭವಾದ ಮೇಲೆ ಅವರಿಗೆ ಓದಿನಲ್ಲಿ ಪೂರ್ತಿಯಾಗಿ ಆಸಕ್ತಿ ಹೊರಟೇ ಹೋಗುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರಿಗೆ ಒಂದು ಅದ್ಭುತವಾದಂಥ ಅವಕಾಶ ಅರಸಿ ಬರುತ್ತೆ. ಅದು ಡಾಕ್ಟರ್ ರಾಜ್ಕುಮಾರ್ ಅವರ ನಾಯಕತ್ವದ ಮೂರನೇ ಬಾಂಡ್ ಸಿನಿಮಾ ಆಪರೇಷನ್ ಜಾಕ್ಪಾಟ್ನಲ್ಲಿ C I D nine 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 ಚಿತ್ರದ ನಾಯಕಿಯ ಪಾತ್ರದ ರೂಪದಲ್ಲಿ. ನೋಡಿ, rekha ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿ ಅಕ್ಟೋಬರ್ ಹತ್ತನೇ ತಾರೀಕು. ಅಂದರೆ ರಾಜ್ಕುಮಾರ್ ಅವರು ಚಿತ್ರಜೀವನಕ್ಕೆ ಬಂದ ವರ್ಷದಲ್ಲಿ ಅವರು ಜನಿಸಿದ್ದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಚಿತ್ರದಲ್ಲಿ ನಟಿಸುವಾಗ ರಾಜ್ಕುಮಾರ್ ಅವರ ವಯಸ್ಸು ನಲವತ್ತು, ಭಾನುರೇಖಾ ಅವರ ವಯಸ್ಸು ಹದಿನೈದು ಮಾತ್ರ. ಈ ಚಿತ್ರವನ್ನು ನೋಡಿದಾಗಲೇ ಗೊತ್ತಾಗುತ್ತೆ ರಾಜ್ಕುಮಾರ್ ಅವರು ತಮ್ಮ ಚಿತ್ರ ಜೀವನದುದ್ದಕ್ಕೂ ತಮ್ಮ ದೇಹದಾರ್ಢ್ಯವನ್ನು ಯಾವ ರೀತಿಯಲ್ಲಿ ಕಾಪಾಡಿಕೊಂಡಿದ್ರು ಅಂತ. ಅದನ್ನು ಇಲ್ಲಿ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂದರೆ, ಈ ಚಿತ್ರದಲ್ಲಿ ಮೊದಲ ಬಾರಿ ನಾಯಕಿಯಾಗಿ ಭಾನುರೇಖಾ ಅವರು ಅಭಿನಯಿಸ್ತಾರೆ. ಆಮೇಲೆ rekha ಎನ್ನುವ ಹೆಸರಿನಿಂದ ಹಿಂದಿ ಬೆಳ್ಳಿತೆರೆಗೆ ಹೋಗ್ತಾರೆ. ಅಲ್ಲಿ ಕೂಡ ಅವರು ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾರೆ. ಆದರೆ ಬಹುಶಃ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಮೊದಲ ಚಿತ್ರವನ್ನು ಅಭಿನಯಿಸಿದ್ರಿಂದ, ಅಲ್ಲಿ ರಾಜ್ಕುಮಾರ್ ಅವರ ಈ ದೇಹದಾರ್ಢ್ಯವನ್ನು ನೋಡಿದ್ರಿಂದಲೇ ಇರಬೇಕು, ಮುಂದೆ ಅವರಿಗೆ ನಾನು ನನ್ನ ದೇಹವನ್ನು ಸರಿಯಾಗಿ ಇಟ್ಟುಕೊಳ್ಬೇಕು, ಜನ ಪ್ರೀತಿಸುವ ರೀತಿಯಲ್ಲಿ ಇಟ್ಟುಕೊಳ್ಬೇಕು ಅನ್ನುವಂಥ ಒಂದು ವಾಂಛೆ ಉಂಟಾಗುತ್ತೆ. ಆ ದಿಕ್ಕಿನಲ್ಲಿ ಅವರು ತುಂಬ ದೀರ್ಘವಾದ ಒಂದು ಪ್ರಯಾಣವನ್ನು ಮಾಡ್ತಾರೆ.
ಅದರಿಂದಾಗಿ ಹಿಂದಿ ಬೆಳ್ಳಿತೆರೆಯ ಚಿರ ಯೌವನಿಗ ಕಲಾವಿದೆ ಎನ್ನುವ ಹೆಸರನ್ನು ಪಡೀತಾರೆ. ಆಪರೇಷನ್ ಜಾಕ್ಪಾಟ್ನಲ್ಲಿ C I D nine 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 ಚಿತ್ರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಮರು ವರ್ಷವೇ ಅವರಿಗೆ ಹಿಂದಿ ಚಿತ್ರರಂಗದಲ್ಲಿ ಒಂದು ದೊಡ್ಡ ಅವಕಾಶ ಬರುತ್ತೆ. ಅದು ಮೋಹನ್ ಸೆಹಗಾಲ್ ಎನ್ನುವ ಪ್ರೊಡ್ಯೂಸರ್ ಡೈರೆಕ್ಟರ್ ಒಬ್ಬರು ಸಾವನ್ ಬಾಧೋ ಎನ್ನುವ ಒಂದು ಚಿತ್ರಕ್ಕೆ ಇವರನ್ನು ನಾಯಕಿಯನ್ನಾಗಿ ಆಯ್ಕೆ ಮಾಡ್ತಾರೆ. ಆ ಚಿತ್ರದ ನಾಯಕರು ಕೂಡ ಒಬ್ಬರು ಹೊಸಬರು, ನವೀನ್ ನಿಶ್ಚಲ್ ಅವರು. ಮುಂದೆ ಹಿಂದಿ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದಂಥ ಒಬ್ಬ ಕಲಾವಿದರು. ಈ ಹೊಸ ಜೋಡಿಯ ಸಾವನ್ ಬಾಧೋ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸಿ ಗಲ್ಲಾಪೆಟ್ಟಿಗೆಯನ್ನು ತುಂಬಿಸುತ್ತೆ. ಆದರೆ rekha ಅವರ ರೂಪ, ಬಣ್ಣ, ನಿಲುವು, ದಕ್ಷಿಣ ಭಾರತದಿಂದ ಹೋಗಿದ್ದಂಥ ಅವರು ಹಿಂದಿ ಭಾಷೆಯನ್ನು ಮಾತಾಡ್ತಾ ಇದ್ದಂಥ ರೀತಿ, ಇವೆಲ್ಲದರಿಂದಾಗಿ ಅವರೇನೂ ಹೆಚ್ಚು ದಿನ ಹಿಂದಿ ಚಿತ್ರರಂಗದಲ್ಲಿ ಉಳಿಯೋದಿಲ್ಲ ಅಂತಲೇ ಪಂಡಿತರು ಲೆಕ್ಕಾಚಾರ ಹಾಕಿರ್ತಾರೆ. ಆದರೆ ಇವರೆಲ್ಲರ ಲೆಕ್ಕಾಚಾರವನ್ನು ಮೀರಿ ಅದ್ಭುತ ಕಲಾವಿದೆಯಾಗಿ rekha ಅವರು ಬೆಳೆದು ಬಂದಿದ್ದೇ ಇವತ್ತಿನ ಸಂಚಿಕೆಯ ವಿಶೇಷ. ನೋಡಿ, ಸಾವನ್ ಬಾಧೋ ಚಿತ್ರದಲ್ಲಿ ಅವರದ್ದು ಒಬ್ಬ ಹಳ್ಳಿ ಹುಡುಗಿಯ ಪಾತ್ರ. ಆ ಪಾತ್ರಕ್ಕೆ ಅವರ ಕೇಶರಾಶಿ ಸಾಕಷ್ಟಿತ್ತು, ಅದೇ ಸಾಕಾಗ್ತಾ ಇತ್ತು. ಆದರೆ ಡೈರೆಕ್ಟ್ರು ಇಲ್ಲ ಇಲ್ಲ ಈ ಕೇಶರಾಶಿ ಸಾಕಾಗೋದಿಲ್ಲ ಅಂತ ಹೇಳಿ ಒಂದು ವಿಗ್ಗನ್ನು ಹಾಕಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ವಿಗ್ ಹಾಕಬೇಕಾದ್ರೆ ಇರೋ ಕೂದಲಿನ ಮೇಲೆ ಹಾಕೋಕ್ಕಾಗೋದಿಲ್ಲ. ಸರಿಸುಮಾರಾಗಿ ಅವರ ತಲೆಯನ್ನು ಪೂರ್ತಿಯಾಗಿ ಬೊಕ್ಕ ತಲೆಯ ರೀತಿಯಲ್ಲಿ ಮಾಡಿ ಅವರಿಗೆ ಒಂದು ವಿಗ್ಗನ್ನು ಹಾಕಿ ಆ ಚಿತ್ರದ ಚಿತ್ರೀಕರಣವನ್ನು ಮಾಡ್ತಾರೆ. ಸ್ವಲ್ಪ ಶ್ಯಾಮಲ ವರ್ಣದ ಜೊತೆಗೆ ಮೈಮಾಟವನ್ನು ಅಷ್ಟೇನೂ ಕಾಪಾಡಿಕೊಳ್ಳದೇ ಇದ್ದಂಥ ಒಬ್ಬ ದಷ್ಟಪುಷ್ಟವಾಗಿ ಬೆಳೆದಿದ್ದ ದಕ್ಷಿಣ ಭಾರತದ ಕಲಾವಿದೆ ಅಲ್ಲಿ ಹಿಂದಿ ಚಿತ್ರರಂಗದಲ್ಲಿ ಹೋಗಿ ಚಿತ್ರೀಕರಣದಲ್ಲಿ ಪಾಲ್ಗೊಂಡಾಗ ಚಿತ್ರೀಕರಣ ತಂಡದ ಎಷ್ಟೋ ಜನ ಅವರು ಹಿಂದಿ ಮಾತನಾಡುವ ರೀತಿ, ಅವರ ಬಣ್ಣ, ಅವರು ಕಾಣ್ತಾ ಇದ್ದ ರೀತಿ ಇವೆಲ್ಲವನ್ನು ಆಡಿಕೊಂಡು ನಕ್ಕಿದ್ದುಂಟು. ಇವೆಲ್ಲವೂ ಕಲಾವಿದೆ rekha ಅವರಲ್ಲಿ ಒಂದು ಛಲವನ್ನು ತುಂಬುತ್ತೆ. ನಾನು ಇಲ್ಲಿ ಬಂದಿದ್ದೀನಿ, ಇಲ್ಲಿ ನನ್ನ ತನ ಏನು ಅನ್ನೋದನ್ನು ನಾನು ನಿರೂಪಿಸಬೇಕು ಅಂತ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಮುಂದಿನ ಕೆಲವು ವರ್ಷಗಳು rekha ಅವರು ಅಲ್ಲೊಂದು ಇಲ್ಲೊಂದು ಚಿತ್ರಗಳನ್ನು ಮಾಡ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಾಂಪುರ್ ಕಾ ಲಕ್ಷ್ಮಣ್ ಬರುತ್ತೆ, ನಮ್ಮ ರಾಜ್ ಕಪೂರ್ ಅವರ ಪುತ್ರ ರಣಧೀರ್ ಕಪೂರ್ ಅವರ ನಾಯಕತ್ವದ ಚಿತ್ರ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಧರ್ಮೇಂದ್ರ ಅವರ ಜೊತೆಗೆ ಕಹಾನಿ ಕಿಸ್ಮತ್ ಕಿ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸುನೀಲ್ ದತ್ ಅವರ ಜೊತೆ ಪ್ರಾಣ್ ಜಾಯೆ ಪರ್ ವಚನ್ ನ ಜಾಯೆ ಎನ್ನುವ ಚಿತ್ರದಲ್ಲಿ ಕೂಡ ಅಭಿನಯಿಸ್ತಾರೆ. ನೋಡಿ, ಯಾವುದೇ ಚಿತ್ರಗಳು ಅವರಿಗೆ ಗಟ್ಟಿಯಾದ ನೆಲೆಯನ್ನು ಒದಗಿಸಿಕೊಡುವಲ್ಲಿ ವಿಫಲವಾಗ್ತವೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಫಿರೋಜ್ ಖಾನ್ ಅವರ ಧರ್ಮಾತ್ಮ ಚಿತ್ರ ಬರುತ್ತೆ. ಅದು ಗಾಡ್ ಫಾದರ್ ಚಿತ್ರದ ಒಂದು ಪ್ರೇರಣೆಯಿಂದ ಹಿಂದಿ ಬೆಳ್ಳಿ ತೆರೆಗೆ ಬಂದಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ಫಿರೋಜ್ ಖಾನ್ ಅವರ ಬಾಲ್ಯದ ಸ್ನೇಹಿತೆಯಾಗಿ rekha ಅವರು ಕಾಣಿಸ್ಕೊಳ್ತಾರೆ. ಅದು ವ್ಯಾಪಾರಿ ದೃಷ್ಟಿಯಿಂದ ಗೆದ್ದಂಥ ಒಂದು ಚಿತ್ರ.
ಇದಾದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಎರಡು ಮಹತ್ವದ ಚಿತ್ರಗಳು ಬೆಳ್ಳಿತೆರೆಗೆ ಬರ್ತವೆ. ಎರಡೂ ಚಿತ್ರಗಳಲ್ಲಿ ರೇಖಾ ಅವರು ನಾಯಕಿ. ಒಂದು ಚಿತ್ರ ವಿನೋದ್ ಮೆಹ್ರಾ ಅವರು ನಾಯಕರಾಗಿದ್ದಂಥ ಘರ್ ಎನ್ನುವ ಚಿತ್ರ. ಆ ಚಿತ್ರದಲ್ಲಿ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗುವ ಒಬ್ಬ ಗೃಹಿಣಿಯ ಪಾತ್ರವನ್ನು ರೇಖಾ ಅವರು ಸಮರ್ಥವಾಗಿ ಅಭಿನಯಿಸಿ ವಿಮರ್ಶಕರಿಂದ ಮೆಚ್ಚುಗೆಯನ್ನು ಗಳಿಸ್ತಾರೆ. ಅದೇ ವರ್ಷ ತೆರೆಗೆ ಬಂದ ಮತ್ತೊಂದು ಚಿತ್ರ ದೋ ಅಂಜಾನೆ. ಇದು ಅವರ ಚಿತ್ರ ಜೀವನದ ಬಹಳ ಪ್ರಮುಖವಾದ ಚಿತ್ರ. ಯಾಕೆಂದರೆ ದೋ ಅಂಜಾನೆ ಅಂದರೆ ಇಬ್ಬರು ಅಪರಿಚಿತರು ಅಂತ ಅರ್ಥ. ನೋಡಿ, ಈ ಚಿತ್ರದ ನಾಯಕ ನಾಯಕಿ ರೇಖಾ ಹಾಗೂ ಅಮಿತಾಬ್ ಬಚ್ಚನ್ ಅವರು. ಈ ಇಬ್ಬರ ನಡುವಿನ ಸಂಬಂಧದ ಬಗ್ಗೆ ದೇಶದಲ್ಲಿ ನಡೆದಿರುವ ಚರ್ಚೆ, ಪತ್ರಿಕೆಗಳು ಬರೆದಿರುವುದು ಎಷ್ಟೋ ಪುಟಗಳಷ್ಟು. ಆದರೆ ಇದು ಯಾವುದಕ್ಕೂ ರೇಖಾ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ರಾಜ್ಕುಮಾರ್ ಅವರ ಪ್ರಸ್ತಾಪವನ್ನು ಇಲ್ಲಿ ಇವರ ಸಂಚಿಕೆಯಲ್ಲಿ ಯಾಕೆ ಮಾಡಿದೆ ಅಂದರೆ, ನೋಡಿ, ರಾಜ್ಕುಮಾರ್ ಅವರಿಗೂ ಕೂಡ ಚಿತ್ರರಂಗಕ್ಕೆ ಬಂದ ಹೊಸದರಲ್ಲಿ ಬೇಕಾದಷ್ಟು ಸವಾಲುಗಳಿದ್ವು. ಆ ಸವಾಲುಗಳನ್ನೆಲ್ಲ ಎದುರಿಸಿ ಅವರು ತಮ್ಮ ಚಿತ್ರ ಜೀವನವನ್ನು ಮುಂದುವರಿಸ್ಕೊಂಡು ಹೋದರು. ರೇಖಾ ಅವರು ಅಷ್ಟೆ. ನೋಡಿ, ಸುಮಾರು ಹತ್ತು ವರ್ಷಗಳ ಕಾಲ ಅವರು ಹಿಂದಿ ಚಿತ್ರರಂಗದಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ಯಾವ ರೀತಿಯಲ್ಲಿ ತಮ್ಮ ದೇಹ ದಾರ್ಢ್ಯವನ್ನು ಕಾಪಾಡಿಕೊಳ್ಬೇಕು ಅನ್ನೋದನ್ನು ಕಂಡುಕೋತಾರೆ. ಮೇಕಪ್ನಿಂದ ಹಿಡಿದು ತಮ್ಮ ಅಂಗಸೌಷ್ಠವವನ್ನು ಹೇಗೆ ಪ್ರಮಾಣಬದ್ಧವಾಗಿ ಇಟ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗ್ತಾರೆ, ಡಯಟ್ ಮಾಡ್ತಾರೆ. ತಮ್ಮ ಇಡೀ ಒಂದು ವ್ಯಕ್ತಿತ್ವಕ್ಕೆ ಒಂದು ಹೊಸದೊಂದು ರೂಪವನ್ನು ಕೊಟ್ಟು ಹೊಸ ರೇಖಾ ತೆರೆಯ ಮೇಲೆ ಬರ್ತಾರೆ. ಅಮಿತಾಬ್ ಬಚ್ಚನ್ ಅವರ ನಾಯಕತ್ವದಲ್ಲಿ ರೇಖಾ ಅವರು ಅಭಿನಯಿಸಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಗೆ ಬಂದ ಮುಕದ್ದರ್ ಕಾ ಸಿಕಂದರ್ ರೇಖಾ ಅವರ ಅದೃಷ್ಟ ರೇಖೆಯನ್ನು ಬದಲಾಯಿಸಿದಂಥ ಚಿತ್ರ. ಆ ಚಿತ್ರದಲ್ಲಿ ಅವರ ಜೊಹರಾಬಾಯಿ ಪಾತ್ರ ತುಂಬ ಚಿತ್ರ ವೀಕ್ಷಕರಿಗೆ ಇಷ್ಟವಾದಂಥ ಚಿತ್ರ. ಜೊತೆಗೆ ಚಿತ್ರವನ್ನು ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥ ಒಂದು ಪಾತ್ರ ಅದು. ಇಲ್ಲಿಂದ ಮುಂದೆ ಅಮಿತಾಬ್ ಬಚ್ಚನ್ ಹಾಗೂ ರೇಖಾ ಅವರ ನಾಯಕತ್ವದಲ್ಲಿ ಅನೇಕ ಚಿತ್ರಗಳು ಬರ್ತವೆ. ಆ ಎಲ್ಲ ಚಿತ್ರಗಳ ವಿವರಗಳನ್ನು ಮುಂದೆ ಹೇಳ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರೇಖಾ ಅವರು ದೆಹಲಿಯ ಒಬ್ಬ ಪ್ರಖ್ಯಾತ ಉದ್ಯಮಿ ಮುಖೇಶ್ ಅಗರ್ವಾಲ್ ಅವರನ್ನು ವಿವಾಹವಾಗ್ತಾರೆ. ಆದರೆ ಕೇವಲ ಏಳು ತಿಂಗಳು ಮಾತ್ರ ಅವರ ದಾಂಪತ್ಯ ಜೀವನ ನಡೆಯುತ್ತೆ. ಅದಾದ ಮೇಲೆ ಒಂದು ದಿನ ಮುಖೇಶ್ ಅಗರ್ವಾಲ್ ಅವರು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊತಾರೆ. ಈ ವಿಚಾರವಾಗಿ ಬೇಕಾದಷ್ಟು ಗಾಸಿಪ್ಪುಗಳು ಬರ್ತವೆ. ಹೋದಲ್ಲಿ ಬಂದಲ್ಲಿ ಪ್ರೆಸ್ನವರು ರೇಖಾ ಅವರನ್ನು ಅಮಿತಾಬ್ ಬಚ್ಚನ್ ಅವರ ಜೊತೆಗಿನ ನಿಮ್ಮ ಸಂಬಂಧದ ಬಗ್ಗೆ ಹೇಳಿ, ನಿಮ್ಮ ಪತಿ ತೀರಿಕೊಂಡ ಬಗ್ಗೆ ಹೇಳಿ, ಹೀಗೆ ಅವರನ್ನು ಹಿಂಸಿಸೋದಕ್ಕೆ, ಪೀಡಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ರೇಖಾ ಅವರು ಯಾರಿಗೂ ಸಂದರ್ಶನವನ್ನೇ ಕೊಡದೆ ಪ್ರೆಸ್ನವರಿಂದ ಬಹಳ ದೂರ ಉಳಿತಾರೆ. ನೋಡಿ, ನಾನು ರಾಜ್ಕುಮಾರ್ ಅವರ ಪ್ರಸ್ತಾಪ ಮಾಡಿದ್ನಲ್ಲ, ಇದೇ ವಿಚಾರಕ್ಕೆ. ಎಂಬತ್ತರ ದಶಕದಲ್ಲಿ ರಾಜ್ಕುಮಾರ್ ಅವರು ಕೂಡ ಪ್ರೆಸ್ನವರಿಂದ ಒಂದಿಷ್ಟು ದಿನ ದೂರ ಇದ್ದರು. ಯಾಕೆಂದರೆ ತಮ್ಮ ಬಗ್ಗೆ, ತಮ್ಮ ವೈಯಕ್ತಿಕ ಜೀವನದ ಬಗ್ಗೆಯೇ ಬರೀತಾರೆ, ಅಂಥದ್ದೇ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಹೇಳಿ ನಿಮ್ಮ ಪಾಡಿಗೆ ನೀವಿರಿ, ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ಬಿಟ್ಬಿಟ್ಟಿದ್ರು. ಬಹಳ ವರ್ಷಗಳ ನಂತರ ಆ ಕಂದಕ ಭರ್ತಿಯಾಗಿ ಆಮೇಲೆ ರಾಜ್ಕುಮಾರ್ ಹಾಗೂ ಮಾಧ್ಯಮದವರ ನಡುವೆ ಸಂಬಂಧ ಬೆಸೆದಿದ್ದು. ಅದೇ ರೀತಿಯಲ್ಲಿ rekha ಅವರು ಕೂಡ ಅಷ್ಟೇ, ತಮ್ಮ ಚಿತ್ರಜೀವನದ ಬಗೆಗೆ ಮಾತಾಡೋದಾದರೆ ಮಾತಾಡಿ, ಈ ರೀತಿಯ ವಿಚಾರಗಳನ್ನು ಕೇಳಬೇಡಿ ಅಂತ ಹೇಳಿ ಮಾಧ್ಯಮದವರಿಂದ ದೂರದಲ್ಲೇ ಉಳಿತಾರೆ. ಮುಂಬೈ ಚಿತ್ರನಗರಿ ಅದೆಷ್ಟು ವಿಚಿತ್ರವಾದದ್ದು ಅಂದರೆ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ rekha ಅವರು ಸಾವನ್ ಬಾಧೋ ಚಿತ್ರಕ್ಕೆ ಮೊದಲೇ ಒಂದು ಚಿತ್ರಕ್ಕೆ ಆಯ್ಕೆಯಾಗ್ತಾರೆ. ಅಂಜಾನಾ ಸಫರ್ ಎನ್ನುವ ಚಿತ್ರ ಅದು. ಆ ಚಿತ್ರದಲ್ಲಿ ಅವರು ಬಿಶ್ವಜಿತ್ ಅವರ ಜೊತೆ ನಾಯಕಿಯಾಗಿ ಅಭಿನಯಿಸಬೇಕಾಗಿರುತ್ತೆ. ಸ್ಟುಡಿಯೋದಲ್ಲಿ ಚಿತ್ರೀಕರಣ ಆರಂಭ ಆಗುತ್ತೆ. ಏಕಾಏಕಿ ಬಿಶ್ವಜಿತ್ ಅವರು rekha ಅವರನ್ನು ತಪ್ಪಿಕೊಂಡು ಅವರ ತುಟಿಗೆ ಚುಂಬನವನ್ನು ಇಡ್ತಾರೆ. ಆ ದೃಶ್ಯವನ್ನು ಚಿತ್ರೀಕರಣ ಮಾಡಲಾಗುತ್ತೆ. ಇದರ ಬಗ್ಗೆ rekha ಅವರಿಗೆ ಮುಂಚೆನೇ ಹೇಳಿರೋದಿಲ್ಲ. ನಿರ್ದೇಶಕರನ್ನು ಕೇಳಿದ್ರೆ, ಇಲ್ಲ, ಅಚಾನಕ್ಕಾಗಿ ಒಬ್ಬ ಪುರುಷ ಚುಂಬನವನ್ನು ಇತ್ತಾಗ ಆಕೆಯ ಭಾವನೆಗಳು ಏನಿರುತ್ತೆ, ಅದು ಸಹಜವಾಗಿ ಬರಲಿ ಅನ್ನೋ ಕಾರಣಕ್ಕೆ ನಾವು ಆ ವಿಚಾರವನ್ನು ಹೇಳಿರಲಿಲ್ಲ ಅಂತ ಹೇಳೋದು. ಈ ವಿಚಾರವಾಗಿ ಬಹಳಷ್ಟು ವಿವಾದವಾಗಿ ಆಮೇಲೆ ಅದು ತಣ್ಣಗಾಯಿತು. ಆದರೆ ಒಂದು ರೀತಿಯಲ್ಲಿ ಈ ಎಲ್ಲ ವಿಚಾರಗಳು ಮುಂಬೈ ಚಿತ್ರರಂಗದಲ್ಲಿ rekha ಅವರ ಬಗೆಗೆ ಎದ್ದಂಥ ಒಂದು ಅಪಪ್ರಚಾರ, ಅವರಿಗೆ ಮಾಡಿದಂಥ ಅವಮಾನ, ಈ ರೀತಿಯ ಪ್ರಕರಣಗಳು ಇವೆಲ್ಲವೂ ಅವರನ್ನು ಒಂದು ರೀತಿಯಲ್ಲಿ ಲೈಮ್ ಲೈಟ್ಗೆ ತಂದು ನಿಲ್ಲಿಸುವಲ್ಲಿ ಸಹಕಾರಿಯಾಯಿತು. ತಮ್ಮ ಚಿತ್ರಜೀವನದಲ್ಲಿ rekha ಅವರು ಸುಮಾರು ನೂರ ಎಂಬತ್ತು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಎಲ್ಲ ಕಲಾವಿದರ ಜೊತೆಯಲ್ಲಿಯೂ ಅಭಿನಯಿಸ್ತಾರೆ. ಅಷ್ಟೇ ಅಲ್ಲ, ಎಲ್ಲ ರೀತಿಯ ಚಿತ್ರಗಳು, ಆಫ್ ಬೀಟ್ ಚಿತ್ರಗಳು, ನಾಯಕಿ ಪ್ರಧಾನ ಚಿತ್ರಗಳು, ನಾಯಕ ಪ್ರಧಾನ ಚಿತ್ರಗಳು, ಕಮರ್ಷಿಯಲ್ ಚಿತ್ರಗಳು, ಹೀಗೆ ಎಲ್ಲ ಚಿತ್ರಗಳಿಗೂ ಅನಿವಾರ್ಯ ಕಲಾವಿದೆಯಾಗಿ ಅವರು ರೂಪುಗೊಳ್ತಾರೆ. ನೋಡಿ, ಹತ್ತು ವರ್ಷಗಳ ಕಾಲ ಹಿಂದಿ ಚಿತ್ರರಂಗದಲ್ಲಿ ಅವರು ಸವೆಸಿದ ಹಾದಿ ಇದೆಯಲ್ಲ, ಅದು ಮುಂದೆ ಅವರನ್ನು ಯಾವ ಮಟ್ಟಕ್ಕೆ ಕೊಂಡೊಯ್ತು, ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸುವ ಮಟ್ಟಕ್ಕೆ ಅವರು ಬೆಳೀತಾರೆ. ಆ ಎಲ್ಲ ವಿಶಿಷ್ಟ ಸ್ವಾರಸ್ಯಕರ ಸಂಗತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.